ಅರಿಶಿಣ ಆರೋಗ್ಯದ ಸಂಜೀವಿನಿ. ಅರಿಶಿಣದ ನುಚ್ಚು, ಕಾಳುಮೆಣಸು, ವೀಳ್ಯದೆಲೆ, ನಿಂಬೆ ರಸ, ಶುಂಠಿ ಪೇಸ್ಟ್ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ಕರಗಿಸುವ ದಿವ್ಯ ಸಂಜೀವಿನಿ ಕೆಲಸ ಮಾಡ್ತದೆ. ರಕ್ತ ಹೆಚ್ಚಿಗೆ ಆಗಬೇಕು ಅಂತ ಹೇಳಿದವರು ನೆನೆದೇ ಇರುವ ಕಪ್ಪು ದ್ರಾಕ್ಷಿಯನ್ನ ಸೇವನೆ ಮಾಡೋದ್ರಿಂದ ಕಷಾಯದ ಸೇವನೆಯನ್ನ ಮೂರು ತಿಂಗಳು ನಿರಂತರ ಮಾಡೋದ್ರಿಂದ ಗುಣಪಡಿಸ್ಕೊಳ್ಬಹುದು. ಗರ್ಭಕೋಶ ತೆಗಿಬೇಕು ಅಂತ ಹೇಳಿರ್ತಾರಲ್ಲ, ಅಂತಹ ಸಂದರ್ಭದಲ್ಲಿ ಗರ್ಭಕೋಶವನ್ನ ತೆಗೆಸದೆ ಉಳಿಸ್ಕೋಬಹುದು. ಅರಿಶಿಣ ಸೌಂದರ್ಯದ ಒಂದು ಗುಟ್ಟು. ಲಿವರ್ ಅನ್ನ ಸ್ವಚ್ಛ ಮಾಡುತ್ತೆ. ಬಹಳ ಜನರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ, ಜಾಯಿಂಡಿಸ್ ಇರೋರು ಅರಿಶಿಣ ತಿನ್ನಬಾರದು, ದೇಹದಲ್ಲಿ ವಿಷ ಡೆಪಾಸಿಟ್ ಆಗೋದಿಲ್ಲ. ಹರಿದ್ರ ಕಾಂಡ ಅಂತ ಬರುತ್ತೆ, ಅದನ್ನ ಹೆಣ್ಣು ಮಕ್ಕಳು ಡೆಲಿವರಿ ನಂತರ ತೆಗೆದುಕೊಳ್ಳಬೇಕು. ಒಂದು ಎರಡು ಚಟಿಗೆ ಕಾಳು ಮೆಣಸಿನ ಪುಡಿ, ಒಂದ್ ಅರ್ಧ ಚಮಚ ಜೇನನ್ನು ಹಾಕಿ ಪ್ರತಿದಿನ ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಕಫಕ್ಕೆ ಸಂಬಂಧಪಟ್ಟಿರೋ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಅರಿಶಿಣ, ಎಲ್ಲರ ಮನೆಯಲ್ಲೂ ಕೂಡ ಇರ್ತಕ್ಕಂಥ ಈ ಅರಿಶಿಣ ಆರೋಗ್ಯದ ಸಂಜೀವಿನಿ, ಶರೀರದ ವಿಷವನ್ನ ಹೊರಹಾಕುವ ಒಂದು ವಿಷಶುದ್ಧಿ ದಿವ್ಯ ಔಷಧಿ ಅಂತ ಹೇಳ್ಬೋದು. ಕೆಲವರಲ್ಲಿ ಕಾರ್ನರಿ ಆರ್ಟರಿ ಬ್ಲಾಕೇಜ್ ಆದಾಗ ಒಂದು ಚಮಚ ಅರಿಶಿಣದ ನುಚ್ಚು, ಒಂದು ಎಂಟು ಕಾಳು ಮೆಣಸು, ಒಂದು ವೀಳ್ಯದೆಲೆ, ಎಂಟು ಚಮಚ ನಿಂಬೆ ರಸ, ಒಂದು ಚಮಚ ಹಸಿ ಶುಂಠಿ ಪೇಸ್ಟು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಬಹಳ ಜನರಿಗೆ ವಿಸ್ಮಯಕಾರಿಯಾಗಿ ಕಾರ್ನರಿ ಆರ್ಟರಿ ಬ್ಲಾಕೇಜಸ್ಗಳು ಓಪನ್ ಆಗಿರೋದನ್ನು ನಾವು ಕಂಡಿದ್ದೇವೆ. ಅದಷ್ಟೇ ಅಲ್ಲದೆ ಕ್ಯಾನ್ಸರ್ ಪೀಡಿತ ವ್ಯಕ್ತಿಗಳು ಅರಿಶಿಣ, ಇದರಲ್ಲಿ ಕರ್ಕ್ಯೂಮಿನ್ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನ್ಯಾಚುರಲ್ ರಾಸಾಯನಿಕ ಅಂಶ ಇದೆ. ಇದು ಕ್ಯಾನ್ಸರ್ಗೆ the best ಪರಿಹಾರವನ್ನ ಒದಗಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅಂಥವ್ರು ಒಂದು ಚಮಚ ಎರಡು ಚಮಚ ಅರಶಿನದ ನುಚ್ಚನ್ನ, ಹತ್ತು ಕಾಳು ಮೆಣಸು, ಮೂವತ್ತು ತುಳಸಿ ಎಲೆ ಮತ್ತು ಹತ್ತು ನಿತ್ಯ ಪುಷ್ಪದ ಹೂವು, ಹತ್ತು ನಿತ್ಯ ಪುಷ್ಪದ ಎಲೆ, ಇವೆಲ್ಲದರ ಸಮ್ಮಿಶ್ರಣದೊಂದಿಗೆ ಎರಡು ಲೋಟ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟಕ್ಕೆ ಕುದ್ದು ಕುದ್ದು ರೆಡ್ಯೂಸ್ ಮಾಡಿ ಸೋಸಿ ಅದನ್ನ ಸೇವನೆ ಮಾಡೋದ್ರಿಂದ ಇದು ನ್ಯಾಚುರಲ್ ಆಗಿ ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ಕರಗಿಸುವ ದಿವ್ಯ ಸಂಜೀವಿನಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಅದು ರಕ್ತ ಶುದ್ಧೀಕರಣವನ್ನು ಕೂಡ ಮಾಡ್ತದೆ. ರಕ್ತ ಹೆಚ್ಚಿಗೆ ಆಗಬೇಕು ಅಂತ ಹೇಳಿದವರು ಅರಿಶಿಣದ ಕಷಾಯವನ್ನ ಸೇವನೆ ಮಾಡಿದ ನಂತರ, ಬರೀ ಅರಿಶಿಣವನ್ನು ಹಾಕಿ ಕುದಿಸಿ ಅದರ ಕಷಾಯವನ್ನು ಸೇವನೆ ಮಾಡಿದ ನಂತರ ಒಂದು ತಾಸಿನ ನಂತರ ಒಂದು ಮುಷ್ಟಿ ನೆನೆದಿರುವ ಕಪ್ಪು ದ್ರಾಕ್ಷಿಯನ್ನ ಸೇವನೆ ಮಾಡೋದ್ರಿಂದ ಇದು ರಕ್ತಹೀನತೆಯ ಸಮಸ್ಯೆಯನ್ನ ಬಹಳ ಬೇಗ ಕಡಿಮೆ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿರ್ತದೆ. ಹಿಮೋಗ್ಲೋಬಿನ್, ಐರನ್ ಕೊರತೆಗೆ ಒಳ್ಳೆಯ ಪರಿಹಾರವಾಗಿ ಕಾರ್ಯ ನಿರ್ವಹಿಸುತ್ತೆ. ಅದಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಸಮಸ್ಯೆಗಳಲ್ಲಿ ಬಹಳ ಮುಖ್ಯವಾಗಿ fibroids, P C O D, P C O S, bulky uterus, endometrium thickness, white discharge, ಇಂಥವೆಲ್ಲ ವೆಜೈನಲ್ ಇನ್ಫೆಕ್ಷನ್ಸ್, ಇಂಥವೆಲ್ಲ ಸಮಸ್ಯೆಗಳು ಬರ್ತವೆ. ಇದನ್ನ ಸ್ತ್ರೀಯರ ಸರ್ವ ಸಮಸ್ಯೆಗಳಿಗೆ, ಗರ್ಭಕೋಶದ ಸಮಸ್ಯೆಗಳಿಗೆ ಸಂಜೀವಿನಿ ಔಷಧಿ ಅಂತೇಳಿ ವಾಗ್ಭಟ್ರು ಹೇಳ್ತಾರೆ. ಅದ್ಭುತವಾಗಿರ್ತಕ್ಕಂಥ ಔಷಧಿ ಇದು. ಚರಕ ಮಹರ್ಷಿಗಳು ಕೂಡ ಉಲ್ಲೇಖ ಮಾಡ್ತಾರೆ. ಹಾಗೆ ಇದರ ಕಷಾಯವನ್ನು ನಾವು ಸೇವನೆ ಮಾಡೋದ್ರಿಂದ ಇಂಥವೆಲ್ಲ ಈ ಗರ್ಭಕೋಶದ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ರೆ ಈ ಕಷಾಯದ ಸೇವನೆಯನ್ನ ಮೂರು ತಿಂಗಳು ನಿರಂತರ ಮಾಡೋದ್ರಿಂದ ಗುಣಪಡಿಸ್ಕೊಳ್ಬೋದು. ಅಥವಾ ತುಂಬಾ ವೃದ್ಧಿಯಾಗಿದೆ ಅಂತ ಹೇಳಿದ್ರೆ, ದೋಷಗಳು ದ್ವಂದ್ವದಲ್ಲಿದ್ರೆ, ಮೂರು ದೋಷಗಳು ಎರಡು ದೋಷಗಳು ದ್ವಂದ್ವ ಆಗಿ ಅದು ವಿಕೋಪಕ್ಕೆ ಹೋಗಿದ್ರೆ ಅಂತವರು ಆಯುರ್ವೇದದ ಪಂಚಕರ್ಮ ಚಿಕಿತ್ಸೆ, ಆಯುರ್ವೇದದ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಗರ್ಭಕೋಶವನ್ನ ತೆಗಿಸದೆ ಹಾಗೆ ಮೆನೋಪಾಸಲ್ ಸಿಂಡ್ರೋಮ್ಸ್ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಲ್ಲಿ ಗರ್ಭಕೋಶ ಸಮಸ್ಯೆ ಬಂದಾಗ ಗರ್ಭಕೋಶ ತೆಗಿಬೇಕು ಅಂತ ಹೇಳಿರ್ತಾರಲ್ಲ, ಅಂತಹ ಸಂದರ್ಭದಲ್ಲಿ ಗರ್ಭಕೋಶವನ್ನ ತೆಗೆಸದೆ ಉಳಿಸ್ಕೋಬಹುದು. ಒಂದು ಸರಿ ಗರ್ಭಕೋಶ ತೆಗೆದ್ರೆ B P, sugar, arthritis, cholesterol, heart, kidney, liver, ಬ್ರೈನಿಗೆ ಸಂಬಂಧಪಟ್ಟಿರೋ ಸಮಸ್ಯೆಗಳು ಬರ್ತವೆ. ತೆಗೆಸ್ಕೊಂಡಿರೋರು ನೀವು ಕೇಳಿಬೇಕಾದ್ರೆ ನೂರಕ್ಕೆ ತೊಂಬತ್ತೆಂಟು ಪ್ರತಿಶತ ಜನರ ಗರ್ಭಕೋಶವನ್ನ ಆಪರೇಷನ್ ಮಾಡಿ ತೆಗಿದೇನೆ ನಾವು ಆಯುರ್ವೇದದಿಂದ, ಮನೆಮದ್ದಿನಿಂದ ಉಳಿಸಬಹುದು, ಅದನ್ನ ಸರಿಪಡಿಸಬಹುದು. ಮೊದಲು ಪ್ರಾರಂಭಿಕ ಹಂತದಲ್ಲಿದ್ರೆ ಅರಿಶಿಣದ ಕಷಾಯ ಕುಡಿದು ನೋಡಿ, ಆಗದಿದ್ದಲ್ಲಿ ಆಯುರ್ವೇದದ ವೈದ್ಯರನ್ನ ನೀವು ಭೇಟಿಯಾಗಿ. ಇದಿಷ್ಟೇ ಅಲ್ಲದೆ ಯಾರಿಗೆ ಈ ಡಯಾಬಿಟಿಸ್ ಇಂದ ಮೂತ್ರದಲ್ಲಿ ಸಕ್ಕರೆ ಅಂಶ ಹೋಗ್ತಾ ಇರುತ್ತೆ ಅಂತವ್ರು ಅರಿಶಿಣದ ಕಷಾಯವನ್ನು ಕುಡಿದ್ರಿಂದ ಸರಿಯಾಗುತ್ತೆ. ಬಹುಮೂತ್ರ ಹೋಗ್ತಾ ಇರ್ತದೆ ಅಂತವ್ರಿಗೂ ಕೂಡ ಅರಿಶಿಣದ ಕಷಾಯ ಬಹಳ ಒಳ್ಳೇದು ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ. ಮತ್ತೆ ಡಯಾಬಿಟಿಸ್ ಇಂದ ಕಿಡ್ನಿ ಫೇಲ್ ಆಗಬಾರ್ದು, ಹಾರ್ಟ್ಗೆ, ಲಿವರ್ಗೆ, ಬ್ರೈನ್ಗೆ, ಲಂಗ್ಸ್ಗೆ, ಇಂಥ ವೈಟಲ್ ಆರ್ಗನ್ಸ್ಗಳಿಗೆ ತೊಂದರೆ ಆಗಬಾರದು ಅಂತ ಹೇಳಿದವರು ಒಂದು ನೂರು ಗ್ರಾಮು ಅರಿಶಿಣದ ಪುಡಿ, ಒಂದು ನೂರು ಗ್ರಾಮು ನೆಲ್ಲಿಕಾಯಿ ಪುಡಿಯನ್ನು ಮಿಶ್ರಣ ಮಾಡಿ ಇಟ್ಕೊಳ್ಬೇಕು. ಅದನ್ನ ಬೆಳಿಗ್ಗೆ ಸಂಜೆ ಒಂದು ಚಮಚ ತೆಗೆದುಕೊಳ್ಳೋದ್ರಿಂದ ನಮ್ಮಲ್ಲಿ ಈ ಡಯಾಬಿಟಿಸಿನ ಸೈಡ್ ಎಫೆಕ್ಟ್, ಕಿಡ್ನಿ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಬ್ರೈನ್ ಹೆಮರೇಜ್ ಆಗೋದು, ಲಂಗ್ಸಿಗೆ ತೊಂದರೆ ಆಗೋದು, ಲಿವರಿಗೆ ತೊಂದರೆ ಆಗೋದು, ಇಂಥವೆಲ್ಲ ಸಮಸ್ಯೆಗಳಿಂದ ನಮ್ಮ ಸಮಸ್ಯೆಗಳಿಂದ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬಹುದು ಡಯಾಬಿಟಿಸಿನ ಸೈಡ್ ಎಫೆಕ್ಟ್ಸ್ಗಳಿಂದ. ಡಯಾಬಿಟಿಸ್ ನ್ಯೂರೋಪತಿ ಇರ್ತಕ್ಕಂಥವ್ರಿಗೂ ಕೂಡ ಈ ಚೂರ್ಣ ಏನಂತ ಹೇಳಿದ್ರೆ ನಿಶಾ ಆಮ್ಲಕ್ಕಿ ಚೂರ್ಣ ಅಂತಾನು ಆಯುರ್ವೇದದಲ್ಲಿ ಕರೀತಾರೆ. ಇದನ್ನ ಬೆಳಿಗ್ಗೆ ಸಂಜೆ ಒಂದೊಂದು ಚಮಚ ತೆಗೆದುಕೊಳ್ಳೋದ್ರಿಂದ, ಅರಿಶಿನ ಮತ್ತು ನೆಲ್ಲಿಕಾಯಿ ಬೆರೆಸಿರ್ತಕ್ಕಂಥ ಈ ಚೂರ್ಣವನ್ನ ಬೆಳಗ್ಗೆ ಸಂಜೆ ಒಂದೊಂದು ಚಮಚ ತೆಗೆದುಕೊಳ್ಳೋದ್ರಿಂದ ಆ ಒಂದು ಡಯಾಬಿಟಿಸಿನ ನ್ಯೂರೋಪತಿ, ಪಾದ ಉರಿ, ಮೂತ್ರ ಉರಿ ಇಂಥ ಸಮಸ್ಯೆಗಳಿಂದ ಪರಿಹಾರವನ್ನ ಕಂಡುಕೊಳ್ಬೋದು. ಹಾಗೇನೆ ಆತ್ಮೀಯರೇ, ಇದರ ಒಂದು ಪ್ರಯೋಗವನ್ನ ಬಹಳ ಎಲ್ಲಾ ಆ, ಏನು ಶುಭ ಸಮಾರಂಭಗಳಲ್ಲಿ ಅರಿಶಿಣ ಮಾಡ ಪ್ರಯೋಗ ಮಾಡ್ತಾರೆ. ಮದುವೆ ಸಂದರ್ಭದಲ್ಲಿ ನೋಡ್ರಿ, ಅರಿಶಿಣವನ್ನ ನಾವು ಉಪಯೋಗ ಮಾಡ್ತೇವೆ. ಅರಿಶಿಣ ಶುಭ ಸಂಕೇತವಾಗಿ ಉಪಯೋಗ ಮಾಡ್ತೇವೆ. ಮದುಮಗಳನ್ನ ಮದುಮಗನ್ನ ತಯಾರು ಮಾಡ್ಬೇಕಂದ್ರೆ ಮೊದಲು ಅರಿಶಿಣ ಹಾಕಿನೇ ತಯಾರು ಮಾಡ್ತೇವೆ. ಯಾಕಂದ್ರೆ ಅದು ಏನು ಇನ್ಫೆಕ್ಷನ್ ಆಗಬಾರದು ಅನ್ನೋ ಪೂರ್ವ ಸಿದ್ಧತೆ ಇರಬಹುದು. Anti bacterial, anti fungal, anti microbial, anti inflammatory, antipyretic ಎಲ್ಲ ಅಂಶಗಳು ಇದರಲ್ಲಿರೋದ್ರಿಂದ ನಮ್ಮ ತ್ವಚೆಯನ್ನ ಸಂರಕ್ಷಣೆ ಮಾಡುವ ಶಕ್ತಿ ಅರಿಶಿಣಕ್ಕಿದೆ. ಹಿಂದಿನ ಜನ ಹಿಂದಿನ ಜನ ಎಲ್ಲ ಇವೆಲ್ಲ ಕಾಸ್ಮೆಟಿಕ್ ಅನ್ನು ಬಳಸ್ತಿರ್ಲಿಲ್ಲ. ಅರಿಶಿಣ ಮತ್ತು ತುಪ್ಪದ ಲೇಪನ ಮಾಡ್ಕೊಳ್ತಿದ್ರು, ಮಖ ಪಳಪಳ ಹೊಳಿತಿತ್ತು. ಅರಿಶಿಣವನ್ನ ಹಾಲಿನೊಂದಿಗೆ ಬೆರೆಸಿ ಲೇಪನ ಮಾಡ್ಕೊಂಡ್ರೆ ಮುಖ ಪಳಪಳ ಹೊಳಿತದೆ, ಚರ್ಮದ ಕಾಂತಿ ವೃದ್ಧಿ ಆಗತ್ತೆ. ಅರಿಶಿಣ ಸೌಂದರ್ಯದ ಒಂದು ಗುಟ್ಟು. ಚರ್ಮ ಅಂದ್ರೆ ಬರೀ ಸೌಂದರ್ಯ ಅಲ್ಲ, ಅದು ಆರೋಗ್ಯದ ಶಕ್ತಿ, ಬ್ಯಾರಿಯರ್ ಇಮ್ಯುನಿಟಿ ಅದು. ಹಾಗೆ ಚರ್ಮದ ಆರೋಗ್ಯ ಮತ್ತು ಕಾಂತಿಯನ್ನು ಹೆಚ್ಚಿಸ್ಲಿಕ್ಕೆ ಅರಿಶಿಣ ಒಳ್ಳೆಯದು. ಅದೇ ರೀತಿಯಾಗಿ ಅರಿಶಿಣ ಲಿವರ್ ಅನ್ನ ಸ್ವಚ್ಛ ಮಾಡುತ್ತೆ. ಬಹಳ ಜನರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ, ಜಾಯಿಂಡಿಸ್ ಇರೋರು ಅರಿಶಿಣ ತಿನ್ನಬಾರ್ದು, ಕಾಮಾಲೆ ರೋಗ ಅಂತೇಳಿ. ಅದು ತಪ್ಪು ಮೂಢನಂಬಿಕೆ. ಅಂಥವ್ರಿಗೂ ಕೂಡ ಅರಿಶಿಣದ ಪ್ರಯೋಗ ಬಹಳ ಮುಖ್ಯ. ಅರಿಶಿಣವನ್ನು ಹಾಕಿ ಕೆಲವೊಂದಿಷ್ಟು ಔಷಧಿಗಳನ್ನು ಕೂಡ ಮಾಡ್ಲಾಗ್ತದೆ ಜಾಯಿಂಡಿಸ್ ಇರೋರಿಗೆ. ಹಾಗಾಗಿ ಜಾಯಿಂಡಿಸ್ ಇರೋರು ಕೂಡ ಅರಿಶಿಣ ಸೇವನೆ ಮಾಡಬಹುದು. ಅರಿಶಿಣ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ಜಾಯಿಂಡಿಸ್ ಸಮಸ್ಯೆ ಬರೋದಿಲ್ಲ. ಅದಷ್ಟೇ ಅಲ್ಲದೆ ನಾವೊಂದು ವಿಷಾದದ ಸಂಗತಿ ನಿಮ್ಗೆ ಹೇಳ್ತೇನೆ. ಏನಂದ್ರೆ, ಈ ಅರಿಶಿಣ ಕ್ಯಾನ್ಸರ್ ಬರದಂತೆ ತಡಿತಕ್ಕಂಥ ದಿವ್ಯ ಔಷಧಿ ಅಂತ ಹೇಳಿ ನಾವು ಹೇಳ್ತೇವೆ. ಯಾಕಂದ್ರೆ ಕರ್ಕ್ಯೂಮಿನ್ ಇದೆ, ದೊಡ್ಡ ದೊಡ್ಡ ರಿಸರ್ಚ್ ಆಗಿದೆ. ಆದ್ರೆ ನಾವು ತಿಂತಕ್ಕಂಥ ಈ ಕೆಲವು ಅರಿಶಿಣದಲ್ಲಿ ಕೆಮಿಕಲ್ ಮಿಕ್ಸ್ ಮಾಡಿದ್ದಾರೆ. ಅದಕ್ಕೆ ನನಗೆ ಇದನ್ನ ನೋಡಿದಾಗ ಒಂದು ವಚನ ನೆನಪಾಗುತ್ತೆ. ತಾಯಿಯ ಎದೆ ಹಾಲೇ ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ, ಬೇಲಿ ತನ್ನ ಹೊಲವನ್ನೇ ಮೇಯ್ವಡೆ, ನಾರಿ ತನ್ನ ಮನೆಯಲ್ಲೇ ಕಳುವಡೆ, ತಾಯಿಯ ಎದೆ ಹಾಲೇ ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ. ಎಲ್ಲ ನಾವು ಯಾರಿಗೆ ಹೇಳಬೇಕಾಗಿದೆ, ಏನ್ ಮಾಡ್ಬೇಕಾಗಿದೆ, ಎಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಎಲ್ಲ ಕಲಬೆರಕೆ, ಖಾರದ ಪುಡಿಯಲ್ಲಿ ಕಲಬೆರಕೆ, ಅರಿಶಿಣ ಪುಡಿಯಲ್ಲಿ ಕಲಬೆರಕೆ, ಎಣ್ಣೆಯಲ್ಲಿ ಕಲಬೆರಕೆ, ಬೆಲ್ಲದಲ್ಲಿ ಕಲಬೆರಕೆ, ತುಪ್ಪದಲ್ಲಿ ಕಲಬೆರಕೆ, ಎಲ್ಲ ಕಲಬೆರಕೆ ಆಹಾರ ತಿಂದು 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 ರೋಗ. ಅದಕ್ಕಾಗಿ ಮನೆಗೆ ಬೇಕಾಗಿರುವ ಎಲ್ಲ ಇಂಥ ಗೃಹ ಉಪಯೋಗಿ ವಸ್ತುಗಳನ್ನ ನಾವು ನಮ್ಮ ಆಶ್ರಮದಿಂದ ಶುದ್ಧವಾಗಿ ಪರಿಶುದ್ಧವಾಗಿ ಪೂರೈಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಶುದ್ಧ ಅರಿಶಿಣ ಪುಡಿಯನ್ನ ನೀವು ಪ್ರಯೋಗ ಮಾಡ್ಬೇಕಂದ್ರೆ ನಮ್ಮ ಆಶ್ರಮದಿಂದ ತರಿಸ್ಕೊಂಡು ತಗೋಬಹುದು. ಪರಿಶುದ್ಧವಾದ ಅರಿಶಿಣ ಪುಡಿ ಸಿಗ್ತದೆ. ಅದನ್ನ ಸರಿಯಾದ ಪಾರಂಪರಿಕ ವಿಧಾನದಿಂದ, ಸರಿಯಾದ ಶಾಸ್ತ್ರಬದ್ಧ ವಿಧಾನದಿಂದ ಪೌಡರ್ ಮಾಡ್ಬೇಕಾಗ್ತದೆ. ಕರೆಕ್ಟಾಗಿ ಅದನ್ನ ಒಣಗಿಸೋದಾಗಿರ್ಲಿ, ಅದೆಲ್ಲವನ್ನು ತಯಾರು ಮಾಡೋದು ಬಹಳ ಶಾಸ್ತ್ರೀಯ ವಿಧಾನದಲ್ಲಿ ಮಾಡ್ಬೇಕಾಗ್ತದೆ. ಆ ರೀತಿ ಮಾಡಿರುವ ಅರಿಶಿನ ಪುಡಿ, ಅಪ್ಪಟ ಅರಿಶಿನ ಪುಡಿ ನಮ್ಮ ಆಶ್ರಮದಲ್ಲಿ ನಿಮಗೆ ಸಿಗ್ತದೆ. ಅದನ್ನ ಬಳಸಿ.
ಅದಷ್ಟೇ ಅಲ್ಲದೆ ಆತ್ಮೀಯರೇ, ಈ ಅರಿಶಿಣದ ಪ್ರಯೋಗವನ್ನ ನಾವು ಮಾಡೋದ್ರಿಂದ, ಆಹಾರದಲ್ಲಿ ನಾವು ಅರಿಶಿಣವನ್ನು ಉಪಯೋಗ ಮಾಡೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ವಿಷ ಡೆಪಾಸಿಟ್ ಆಗೋದಿಲ್ಲ, ವಿಷ ಶುದ್ಧಿ ಮಾಡ್ತದೆ. ವಿಷ ಶುದ್ಧಿ ಅಕಸ್ಮಾತ್ ಆಗಿ ಆಹಾರದಲ್ಲಿ ಏನಾದರೂ ಪಾಯ್ಸನಸ್ ಅಂಶ ಇತ್ತು ಅಂತ ಹೇಳಿದ್ರೆ, ಇನ್ಫೆಕ್ಷನ್ ಮಾಡ್ತಕ್ಕಂಥ ಅಂಶ ಇತ್ತು ಅಂದ್ರೆ, ಕ್ರಿಮಿಗಳ ಅಂಶ ಇತ್ತು ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ, ಆಹಾರದ ನಂತರ ಒಂದು ತಾಸಿನ ನಂತರ ಒಂದು ಗ್ಲಾಸ್ ನೀರಿನಲ್ಲಿ ಒಂದ್ ಎರಡು ಮೂರು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕೊಂಡು ಸೇವನೆ ಮಾಡಿ ರೂಢಿ ಇಟ್ಕೊಳ್ಬೇಕು. ಅಕಸ್ಮಾತ್ ಏನಾದ್ರೂ ವಿಷ ಶರೀರ ಸೇರಿದ್ರೆ, ಯಾಕಂದ್ರೆ ಈಗ ವಿಷನ ತಿಂತಾ ಇದ್ವಿ ನಾವೆಲ್ಲ, ಪೆಸ್ಟಿಸೈಡು, ಕ್ರಿಮಿನಾಶಕವನ್ನು ಹಾಕಿರ್ತಕ್ಕಂಥ ತರಕಾರಿ ಎಲ್ಲ ದವಸ ಧಾನ್ಯಗಳು ಅವನೇ ತಿಂತಾ ಇದ್ದೇವಲ್ಲ, ಅದಕ್ಕೆ ವಿಷ ಇದ್ದೇ ಇರ್ತದೆ ಶರೀರದಲ್ಲಿ. ಆ ವಿಷ ಕಿಡ್ನಿಯಲ್ಲಿ, ಲಿವರ್ನಲ್ಲಿ ಹೋಗಿ ಸೇರ್ಕೊಂಡು fatty liver, kidney failure, heart blockage, varicose vein, brain haemorrhage, cancer ಇಂಥವೆಲ್ಲ ರೋಗಗಳನ್ನು ತರ್ತದೆ. Accumulation of the foreign matters in the body, it's all it's a main cause of all disease ಅಂತ ನಾವು ಹೇಳ್ಬೋದು. ಎಲ್ಲ ರೋಗಕ್ಕೂ ಮೂಲ ಕಾರಣ ಟಾಕ್ಸಿಕ್, ಟಾಕ್ಸಿಕ್, ಟಾಕ್ಸಿಕ್ ಅಂದ್ರೆ ಹೊಲಸು. ಆ ಹೊಲಸನ್ನ, ವಿಷವನ್ನ ಶುದ್ಧೀಕರಣ ಮಾಡ್ಲಿಕ್ಕಾಗಿ ನಾವು ಒಂದು ವಾರದಲ್ಲಿ ಒಂದ್ ಎರಡು ಮೂರು ಸರಿ ಆದ್ರೂ ಏನ್ ಮಾಡ್ಬೇಕು, ಬಿಸಿನೀರು ರಾತ್ರಿ ಮಲಗ್ಬೇಕಾದ್ರೆ ಅಥವಾ ಬೆಳಗ್ಗೆ ಎದ್ದಾಗ ಆ ಅಥವಾ ಊಟದ ನಂತರ ಬಿಸಿನೀರು ಒಂದು ಗ್ಲಾಸು, ಅದರಲ್ಲಿ ಒಂದು ಮೂರ್ನಾಲ್ಕು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕೊಂಡು ಸೇವನೆ ಮಾಡೋದು. ಅಥವಾ ಹಾಲಿನಲ್ಲಿ ಶುದ್ಧವಾದ ನಾಟಿ ಹಸುವಿನ ಹಾಲಿದ್ರೆ ಅದರಲ್ಲೂ ಕೂಡ ಒಂದು ಅರ್ಧ ಚಮಚದ ಅರಿಶಿನ ಪುಡಿ, ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕೊಂಡು ಸೇವನೆ ಮಾಡೋದು. ಇದು ಶ್ವಾಸಕೋಶಕ್ಕೆ ಶಕ್ತಿಯನ್ನು ಕೊಡ್ತದೆ, ಶ್ವಾಸಕೋಶದ ಸಮಸ್ಯೆಗಳನ್ನು ತಡೀತದೆ, ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡ್ತದೆ. ಅರಿಶಿನ ಪುಡಿ ಹಾಲನ್ನು ಕುಡಿಯೋದ್ರಿಂದ ಅರಿಶಿಣವನ್ನ ಮಿಶ್ರಣ ಮಾಡಿರುವ ಹಾಲು ಅಮೃತ ಸಮಾನ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಅದಕ್ಕಾಗಿ ಅದನ್ನ ಸೇವನೆ ಮಾಡಿದ್ರೆ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ, ಬೋನ್ ಡೆನ್ಸಿಟಿ ಜಾಸ್ತಿ ಆಗುತ್ತೆ, ಜಾಯಿಂಟ್ಸ್ ಪೇನ್ಗಳನ್ನ ಕಡಿಮೆ ಮಾಡ್ಕೊಳ್ಬಹುದು, ನರ ದೌರ್ಬಲ್ಯತೆಯನ್ನು ಕಡಿಮೆ ಮಾಡ್ಕೊಳ್ಬಹುದು, ಇನ್ಸ್ಟಂಟ್ ಎನರ್ಜಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ, ಸುಸ್ತು, ನಿಶಕ್ತಿ, ಆಯಾಸವನ್ನ ತಡೆಗಟ್ಟುತ್ತೆ. ಇಷ್ಟು ಒಳ್ಳೆಯ ಒಂದು ಶಕ್ತಿ ಅರಿಶಿಣದ ಹಾಲಿಗಿದೆ. ಒಂದು ಚಮಚ ಅಪ್ಪಟ ನಾಟಿ ಹಸುವಿನ ಹಾಲಿನಲ್ಲಿ ಒಂದು ಅರ್ಧ ಚಮಚ ಅರಿಶಿಣವನ್ನ ಸೇರಿಸ್ಬೇಕು. ಎಮ್ಮೆ ಹಾಲು ಬೇಕಾದ್ರೆ ಕುಡೀರಿ, ಆದ್ರೆ ಜರ್ಸಿ ಹಸುವಿನ ಹಾಲನ್ನ ಕುಡಿಲಿಕ್ಕೆ ಹೋಗ್ಬೇಡಿ. ಪ್ಯಾಕೆಟ್ ಹಾಲು ಕೂಡ ಒಳ್ಳೇದಲ್ಲ. ಹಾಗೇನೆ ಆತ್ಮೀಯರೇ, ಅರಿಶಿಣದ ಪ್ರಯೋಗದಿಂದಾಗಿ ಟೋಟಲ್ ನಮ್ಮ ಸೆನ್ಸರಿ ವ್ಯವಸ್ಥೆ ಅಂತ ಏನಿರುತ್ತಲ್ಲ, ಮೋಟಾರ್ ನರ್ವಸ್ ಸಿಸ್ಟಮ್ ಆಗಿರ್ಬೋದು ಹಾಗೂ ಸೆನ್ಸರಿ ನರ್ವಸ್ ಸಿಸ್ಟಮ್ ಆಗಿರ್ಬೋದು, ಇದೆಲ್ಲ ಜಾಗೃತವಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಇದು ಆ ಕನೆಕ್ಷನ್ ಅನ್ನ, ಕನೆಕ್ಟಿಂಗ್ ಟಿಶ್ಯೂ ಅಂತ ಏನ್ ಹೇಳ್ತಾರಲ್ಲ, ಆ ನರ್ವ್ಸ್ ಕನೆಕ್ಷನ್ ಮಾಡ್ತಕ್ಕಂಥ ಆ ನರ್ವ್ಸ್ ಏನು ಇಂಪಲ್ಸಸ್ ಅಂತ ಏನ್ ಕರೀತಾರಲ್ಲ, ಅವೆಲ್ಲವನ್ನು ಜಾಗೃತಗೊಳಿಸ್ತದೆ.
ಅದಕ್ಕಾಗಿ ನಮ್ಮಲ್ಲಿ ಸೆನ್ಸರಿ ಆರ್ಗನ್ಸ್ಗಳು ಅಂತ ಏನು ಕರಿತೇವೆ, ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳು ಅಂತ ಏನು ಕರಿತೇವೆ, ಅವೆಲ್ಲವನ್ನು ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂತೆ ಅರಿಶಿಣ ಉಪಯೋಗವಾಗಿ ಕೆಲಸ ಮಾಡ್ತದೆ. ಅದಕ್ಕಾಗಿ ನಾವು ಪ್ರತಿನಿತ್ಯ ಆಹಾರದಲ್ಲಿ ಅರಿಶಿಣವನ್ನು ಬಳಸೋದನ್ನು ಕಲಿಬೇಕು, ಅಥವಾ ಅದನ್ನ ನೀರಿಗೆ ಹಾಕೊಂಡು ಸೇವನೆ ಮಾಡುವಂತ ಹಾಲಿಗೆ ಹಾಕೊಂಡು ಸೇವನೆ ಮಾಡಬಹುದು. ವಿಶೇಷ ಒಂದು ಸಂದರ್ಭದಲ್ಲಿ ಅದನ್ನ ಕೆಲವಾರು ಚೂರ್ಣಗಳನ್ನ ಅದರ ಜೊತೆಗೆ ಏನೇನು ಮಿಶ್ರಣ ಮಾಡ್ಕೊಂಡು ತೆಗೆದುಕೊಳ್ಬೇಕು ಅಂತ ಹೇಳಿದ್ದೀನಿ, ಆ ರೀತಿ ತೆಗೆದುಕೊಳ್ಬೋದು. ಕಫ ರೋಗಗಳಿದ್ದವರು ಅರಿಶಿನ ಪುಡಿನ ಅರ್ಧ ಚಮಚ, ಒಂದು ಎರಡು ಚಟಿಗೆ ಕಾಳು ಮೆಣಸಿನ ಪುಡಿ, ಒಂದು ಅರ್ಧ ಚಮಚ ಜೇನನ್ನು ಹಾಕಿ ಅದನ್ನ ಪ್ರತಿದಿನ ಬೆಳಿಗ್ಗೆ ಸೇವನೆ ಮಾಡೋದ್ರಿಂದ ಕಫಕ್ಕೆ ಸಂಬಂಧಪಟ್ಟಿರೋ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಉಪಯೋಗ ಆಗುತ್ತೆ ಅಂತ ಮಾತನ್ನ ಹೇಳ್ತಾ, ಏನೇ ಆಗ್ಲಿ ಆತ್ಮೀಯರೇ, ಇದರ ಪ್ರಯೋಗವನ್ನ ಚೂರ್ಣದ ರೂಪದಲ್ಲಿ ಅದನ್ನ ಮನೆ ಮದ್ದಿನ ರೂಪದಲ್ಲಿ ಬಳಸ್ಬೇಕಂದ್ರೆ ಒಂದರಿಂದ ಮೂರು ತಿಂಗಳು ಬಳಸ್ಬೋದು. ನಿರಂತರವಾಗಿ ಅಡಿಗೆಗೆ ಅಂತೂ ನಿರಂತರ ಬಳಸೋದು ಅತ್ಯಂತ ಉಪಯೋಗಕಾರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇದರಲ್ಲಿ ಏನಾದರೂ ತಮ್ಮಲ್ಲಿ ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ಪ್ರಶ್ನೆ ಮಾಡ್ಬೋದು ಅಥವಾ ಆಶ್ರಮಕ್ಕೆ ನೇರವಾಗಿ ಸಂಪರ್ಕ ಮಾಡ್ಬೋದು. ಹರಿದ್ರ ಕಾಂಡ ಅಂತ ಬರುತ್ತೆ, ಅದನ್ನ ಹೆಣ್ಣುಮಕ್ಕಳು ಆ ಡೆಲಿವರಿ ನಂತರ ತೆಗೆದುಕೊಳ್ಳಲೇಬೇಕು. ಹರಿದ್ರ ಕಾಂಡ ನಮ್ಮಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಹರಿದ್ರ ಕಾಂಡ ಮಾಡಿದೆ, ದಯವಿಟ್ಟು ಇದನ್ನ ತೆಗೆದುಕೊಳ್ಬೇಕು ನೀವು. ಇದು ಪ್ರಚಾರಕ್ಕಾಗಿ ಅಲ್ಲ, ತಾಯಿ ಮತ್ತು ಮಗುವಿನ ರಕ್ಷಣೆಗಾಗಿ, ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಭವಿಷ್ಯಕ್ಕಾಗಿ ಇದನ್ನ ನಿಮಗೆ ಕಳಕಳಿಯ ಮಾತನ್ನು ಹೇಳ್ತಾ ಇದ್ದೀನಿ. ತಾಯಿ ಡೆಲಿವರಿ ಆದ ನಂತರ ಈ ಹರಿದ್ರ ಕಾಂಡವನ್ನ ನಮ್ಮ ಆಶ್ರಮದಲ್ಲಿ ಬಹಳ ಚೆನ್ನಾಗಿ ಸಿಗ್ತದೆ. ಅದನ್ನ ನೀವು ಸೇವನೆ ಮಾಡೋದ್ರಿಂದ ಎದೆ ಹಾಲಿನಲ್ಲಿ ಪರಿಶುದ್ಧತೆ ಇರ್ತದೆ. ಈ ಎದೆಯಲ್ಲಿ ಆ ಏನಂತ ಹೇಳಿದ್ರೆ ಬ್ರೆಸ್ಟ್ ಅಲ್ಲಿ ಗಂಟುಗಳಾಗೋದು ನಿಲ್ಲುತ್ತೆ. ಅದಷ್ಟೇ ಅಲ್ಲದೆ ಮಗುವಿಗೆ ಕೂಡ ಪದೇ ಪದೇ ಇನ್ಫೆಕ್ಷನ್ ಆಗೋದು ಕಡಿಮೆ ಆಗುತ್ತೆ. ಶುದ್ಧವಾಗಿ ಎದೆ ಹಾಲು ಬರ್ತದೆ, ಮಗುವಿನ ಆರೋಗ್ಯನೂ ಚೆನ್ನಾಗಿರುತ್ತೆ, ತಾಯಿಯ ಹಾಲು ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗೂ ಗರ್ಭಕೋಶದಲ್ಲಿ ಏನೇ ಇನ್ಫೆಕ್ಷನ್ ಇದ್ರೂ ಕೂಡ ಡೆಲಿವರಿ ಆದ ನಂತರ ಅದು ಕೂಡ ಶುದ್ಧವಾಗ್ಲಿಕ್ಕೆ ಹರಿದ್ರ ಕಾಂಡ ಉಪಯುಕ್ತವಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ವಿಡಿಯೋನೆಲ್ಲರಿಗೂ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ, ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸಿ. ಐದು ದಿನದಲ್ಲಿ ನಿಮ್ಮ ಆರೋಗ್ಯವನ್ನ ಹೇಗೆ ಸುಧಾರಿಸ್ಕೊಳ್ಬೇಕು, ನೆಮ್ಮದಿಯಿಂದ ಹೇಗೆ ಬದುಕಬೇಕು, ಮನೆ ಮದ್ದು, ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನ ನಾವು ನಿಮಗೆ ತಿಳಿಸಿಕೊಡ್ತೇವೆ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.